ವೀಣಾ ಸ್ಟೋರ್ಸ್. ತುಂಬಾ ನಾನು ಹೇಳಕ್ ಹೋಗ್ಬಿಟ್ರೆ ನಾನು ಇವಾಗ ನಾನು ತುಂಬಾ ಎಮೋಷನಲ್ ಆಗಿ ಹೋಗ್ತೀನಿ, ಅದಕ್ಕೋಸ್ಕರ. But I have planned something, ಅದು ನಾನು
ಯಾಕೆ ಅಂತ ಅಂದ್ಬಿಟ್ಟು ನನಗೆ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಡ್ತು ಒಂದು ಸೆಕೆಂಡು. ದೇವ್ರಿಗೆ ಅಂಥವರೆಲ್ಲ ಕಾಣಿಸೋದೇ ಅಲ್ವಾ ಬರೀ.
ಆಯ್ತಾ? ಇಲ್ಲೇ ಬರುತ್ತಾ ಬಸ್ಸು?
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಬೆಳಗ್ಗೆ ಆರೂವರೆ ಹಾಗೆ ಎಚ್ಚರ ಆಯ್ತು. ಮೂರ್ ಜನನು ಎದ್ ಕೂತ್ಕೊಂಡಿದೀವಿ. ಇವಾಗ ಹಾಲ್ಗಿಟ್ಟಿದೀನಿ ಮಕ್ಳಿಗೆ. ಅದೇನೋ ಇವತ್ತೇ ನೋಡಿ ಆರೂವರೆಗೆ ಎಚ್ಚರ ಆಗಿದ್ದು, ಬಾಕಿ ಟೈಮಲ್ಲೆಲ್ಲ ಏಳು ಗಂಟೆ ಏಳುವರೆ ಹಿಂಗೆ ಎದೊಳ್ತಿದ್ದೆ. ಸೊ ಅದಕ್ಕೆ ಸ್ವಲ್ಪ ಹಾಲ್ನ ಕಾಯ್ಸಕ್ ಇಟ್ಬಿಟ್ಟು ಮಕ್ಳಿಗೆಲ್ಲ ಹಾಲ್ ಕೊಡ್ಬೇಕೀಗ. ಬನ್ನಿ ಇವಾಗ ನಮ್ಮ ಅಪ್ಪದು ರೊಟೀನ್ ತೋರಿಸ್ತೀನಿ, ಏನ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ನಮ್ಮ ಅಪ್ಪ ಆಲ್ಮೋಸ್ಟ್ ಒಂದ್ ಐದೂವರೆಗೆಲ್ಲ ಎಚ್ಚರ ಆಗ್ಬಿಡ್ತಾರೆ. ಏನಪ್ಪ ಬೆಳ್ ಬೆಳಗ್ಗೆ ಎದ್ಬಿಟ್ಟು ಏನ್ರೋ ನಿಮ್ದು? ನೋಡಿ ಆಚೆಗಡೆ ನೀರ್ ಹಾಕಿ ಗುಡಿಸ್ತಾ ಇದಾರೆ. ಹಾಲು ಇನ್ನೇನು ಉಕ್ಕು ಬರ್ತಾ ಇದೆ. ಒಂದೊಂದ್ಸಲಿ ಹಾಲೆಲ್ಲ ಚೆಲ್ಲೋಗ್ಬಿಡುತ್ತೆ, ಇಲ್ಲೇ ನಿಂತಿರ್ತೀನಿ ನೋಡಿ ನೋಡಿ, ಇಲ್ಲೇ ನಿಂತಿದ್ರು ಕೆಲವೊಂದ್ಸಲಿ ಎಲ್ಲ ಇಲ್ಲೇ ಚೆಲ್ಲೋಗ್ಬಿಟ್ಟಿರುತ್ತೆ. ಇಲ್ಲಾಂದ್ರೆ ಓಡ್ ಬಂದ್ ಆಫ್ ಮಾಡ್ಬೇಕು ಸೌಂಡಿಗೆ. ನೋಡಿ ಎಲ್ಲ ತೊಳಿತಾ ಇದಾರೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಂಪಲ್ಸರಿ ಅಲ್ವಾ, ಅದಕ್ಕೆ. ನೀವು ಬಿಲೀವ್ ಮಾಡಲ್ಲ, ನಾನು ಒಂದು ದಿವಸಕ್ಕೂ ಇಲ್ಲಿ ಆ, ಆಚೆ ಕಸ ಗುಡ್ಸಿ ನೀರ್ ಹಾಕಿಲ್ಲ. ಮೀನ್ಸ್ ಹಾಕಿದೀನಿ ಬೆಳಗ್ ಬೆಳಗ್ಗೆನೆ. ಆ ರಂಗೋಲಿ ಆ ಥರ ಎಲ್ಲ ಬಿಟ್ಟಿದೀನಿ. ಬೆಳ್ ಬೆಳಗ್ಗೆ ಎದ್ದು ನೀರ್ ಹಾಕಿ ಕಸ ಗುಡ್ಸಿ ಆ ಥರ ಎಲ್ಲ ಯಾವತ್ತೂ ಮಾಡಿಲ್ಲ, ಬಿಟ್ಟು ಇಲ್ಲ ಮಾಡಕ್ಕೆ. ಏನ್ರೋ ನನ್ನ ಮಗನ್ಗೆ, ನನ್ನ ಮಗಳಿಗೆ ನನ್ನ ಪಕ್ಕದಲ್ಲಿ ಇರ್ಬೇಕು, ಮಲ್ಕೋಬೇಕು ಅವ್ರ ಜೊತೆನೆ. ನೋಡಿ ಈ ತರ ಎದ್ಬಿಟ್ರೆ ನಾಷ್ಟ ಮಾಡ್ತೀನಿ ತಿಂಡಿ ಮಾಡ್ತೀನಿ ಅಂತ ಅವರು ಎದ್ಬಿಡ್ತಾರೆ, ಹಿಂಗ್ ಕಾಟಗಳು ಕೊಡ್ತಾ ಇರ್ತಾರೆ ನನ್ಗೆ.
ಇವಾಗ ನನ್ ಮಕ್ಳಿಗೆ ಹಾಲು ಕೊಡ್ತೀನಿ, ಸ್ವಲ್ಪ ಆರಿಸ್ಬೇಕು. ಏನಮ್ಮ ಅದು? ಓ, ಜಾಸ್ತಿ ಆಡ್ತಾವನಂತೆ ತಮ್ಮ. ಏನದು? ಏನದು? ಏನು ನೀನ್ ಹೇಳ್ಬೇಕು ಏನು ಅಂತ. ಅಕ್ಕ ಹೇಳ್ತಾವಳು ನೋಡು. ಸಿಕ್ಕಾಪಟ್ಟೆ ಬಿಸಿ ಇದೆ, ಆರಿಸಿ ಕೊಡ್ಬೇಕು. ನನ್ ಮಗನ್ಗೆ ಸ್ವಲ್ಪ ಸ್ವಲ್ಪ ತಣ್ಣಗಾದ್ಮೇಲೆ ಕುಡಿತಾನೆ, ನನ್ನ ಮಗಳಿಗೆ ಸ್ವಲ್ಪ ಬಿಸಿ ಬಿಸಿ ಇರ್ಬೇಕು. ಸಿಕ್ಕಾಪಟ್ಟೆ ಕಷ್ಟ ಇನ್ನ ಮಕ್ಳದು. ನಡಿಯಮ್ಮ, ಅಲ್ಲಿ ಫ್ಯಾನ್ ಹಾಕು. ಹ್ಮ್ ಜಾಣ ಜಾಣ ಹಾಕಮ್ಮ, ಫುಲ್ ಹಾಕು. ಜಾಣ ಚಿನ್ನಿ ನೀನು ಹಾಕ್ತಾ.
ನೋಡಲಿ ಒಂದ್ ಸ್ವಲ್ಪ.
ಹ್ಮ್ ಇವಾಗ ಹಾಲು ಕುಡಿದ್ಬಿಟ್ಟು ನಡೀರಿ. ಇಲ್ಲಿ ಏನ್ ಟಿಫನ್ ಮಾಡೋದು ಅಂತಾನೆ ತಲೆ ಕೆಡ್ತಾ ಇರುತ್ತೆ. ನಿನ್ನೆ ಎಲ್ಲ ಟಿಫನ್ ಮಾಡ್ಬಿಟ್ಟಿದೀನಿ ಒಂದೇ ದಿವಸಕ್ಕೆ. ಬಿಸಿಬೇಳೆ ಭಾತ್ ಅಂತೆ, ಉಪ್ಪಿಟ್ಟಂತೆ, ಚಪಾತಿ, ಮಶ್ರೂಮು. ಏನಪ್ಪಾ ಏನಪ್ಪಾ? ಓ, ಇವನ್ ಸ್ಟಾರ್ಟ್ ಆಯ್ತು. ನಡಿ, ಅಲ್ಲಿ ಮೇಲ್ಗಡೆ ಕರ್ಬೇವಿನ ಸೊಪ್ಪು ಕಿತ್ಕೊಬರೋಣ. ಹ್ಮ್ ನೋಡಿ, ಇವತ್ತು ಪುಳಿಯೋಗರೆ ಗೊಜ್ಜು ಮಾಡೋಣ ಅಂತ. ಅದೇ ನನ್ಗೊಬ್ರು ಸಬ್ಸ್ಕ್ರೈಬರ್ ಅಮ್ಮ ಕೊಟ್ಟಿದ್ರಲ್ಲ, ಆಗ್ಲೇ ಒಂದು ನಾಲ್ಕು ಸಲ ಮಾಡ್ಬಿಟ್ಟಿದೀನಿ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಎತ್ತಿಟ್ಟಿದೆ, ತುಂಬಾ ಚೆನ್ನಾಗಾಗುತ್ತೆ. ಮಕ್ಳಿಗೆ ಅಂತ ಅಂದ್ಬಿಟ್ಟು ಸ್ವಲ್ಪ ಖಾರ ಕಮ್ಮಿಗೆ ಇಟ್ಟಿದ್ದಾರೆ. ನಾನು ಇದ್ರಲ್ಲಿ ಒಂದ್ ನಾಲ್ಕರಿಂದ ಐದು ಸ್ಪೂನ್ ಹಾಕ್ತೀನಿ, ಚೆನ್ನಾಗಾಗುತ್ತೆ. ಇವಾಗ ಇದನ್ನೇ ಮಾಡ್ತೀನಿ. ಎಲ್ಲ ಇವಾಗ ರೆಡಿ ಮಾಡ್ಕೋಬೇಕು. ಆಗ್ಲೇ ಏಳು ಕಾಲ್ ಆಗೋಯ್ತು ನೋಡಿ. ಸ್ವಲ್ಪ ಕಡಲೆ ಬೀಜ, ಆ, ಎಲ್ಲ ಒಗ್ಗರಣೆಗೆ ಏನೇನ್ ಬೇಕು ಅದೆಲ್ಲ ಹಾಕೊಬೇಕು. ಹಸ್ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಉದ್ದಿನ ಬೇಳೆ, ಉದ್ದಿನ ಬೇಳೆ ಅಂತೀನಿ, ಅದು ಒಗ್ಗರಣೆಗೆ ಹಾಕ್ತಾರಲ್ಲ ಕಡಲೆಬೇಳೆ. ನಿನ್ನೆ ತಂದಿದ್ದು ಎಲ್ಲ ಹಂಗಂಗೆ ಕವರಲ್ಲಿ ಇಟ್ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಹೋಗಿ ರಂಗೋಲಿ ಹಾಕ್ಬಿಟ್ಟು ಬಂದ್ಬಿಡ್ತೀನಿ, ಸಾಕು. ಎಲ್ಲ ರೆಡಿ ಮಾಡಿದೀನಿ. ರಂಗೋಲಿ ಹಾಕ ನೀರಮ್ಮ. ಯಾರಮ್ಮ ಚಿಕ್ಕ ಪಾಪು?
ಇದೇನ್ ಬಿಡ್ಸೆ ಬಿಡಮ್ಮ. ಹ್ಮ್ ಚೆನ್ನಾಗ್ ಬಿಡು. ಹಾ, ಇವಾಗ ನೀನೇ ತಾನೇ ರಂಗೋಲೆ ಬಿಡ್ತೀನಿ ಅಂತೆಲ್ಲ ಬಂದೆ. ಹ್ಮ್ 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 ನಾನ್ ಬಿಡ್ಲಾ? ಹ್ಮ್ ಸರಿ, ಬೇಗ ಬೇಗ ಬಿಡು, ಟೈಮ್ ಆಯ್ತಲ್ಲಿ.
ಇದು ನಾನು ಬೇರೆ ಬಸ್ ಹೋಗ್ತೀನಿ.
ಹ್ಮ್
ಇಲ್ಲ ಬಾಬಾ.
ಚಿನ್ನಿ, ಆಟ ಆಡೋ ಟೈಮ್ ಅಲ್ಲ ಚಿನ್ನಿ, ಟೈಮ್ ಆಯ್ತಮ್ಮ ಸ್ಕೂಲ್ಗೆ. ಏನ್ ಬಿಡ್ತಾವಳಪ್ಪ ಇವಳು, ಏನಮ್ಮ ಅದು?
ಅದು ಏನ್ ಗೊತ್ತಾ?
ಹ್ಮ್ ಹ್ಮ್.
ನೀರೆಲ್ಲ ಹೋಗುತ್ತಲ್ಲ ಅದು ಅದು.
ಆಯ್ತಾಯ್ತು, ಇವಾಗ ಆಯ್ತಾ?
ಸಾಕ.
ಅಷ್ಟೇನಾ?
ಹಾ.
ಹ್ಮ್, ಎಲ್ಲ ಒಂಚೂರು ಹಂಗೆ ಬಿಟ್ಬಿಡ್ತೀನಿ.
ಇದು ಹಿಂಗ್ ಹೋಗುತ್ತಲ್ಲ ನೀರಲ್ಲಿ.
ಎಲ್ಲ ಹ್ಮ್, ಎಲ್ಲ ಸಿಂಪಲ್ ಆಗಿ ಬಿಟ್ಬಿಡೋಣ ಎಲ್ಲ.
A B C D ಬಿಡಿ.
A B C D.
ಹಾ, please Baba, please please.
A B ಸಾಕ್ ನಡಿ, ಸಿಂಪಲ್ ಆಗಿ.
A B
A B C D ಎಲ್ಲ ಬರೀತಾರ ನೋಡಿ. ಕಂಪ್ಲೀಟ್ ಮೆಟ್ಲೆಲ್ಲ ತೊಳ್ದಾಕ್ಬಿಟ್ಟಿರ್ತಾರೆ, ಇಲ್ಲಿವರೆಗೂ ತೊಳೆದಿರ್ತಾರೆ. ನಾನ್ ಬಿಟ್ಟಿರೋ ರಂಗೋಲೆ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ. ಇವಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು ಕಿತ್ಕೊಂಡು ಹೋಗ್ಬೇಕು. ಆಲ್ರೆಡಿ ಅಯ್ಯಪ್ಪ ಸ್ವಾಮಿ ಸೀಸನ್ ಸ್ಟಾರ್ಟ್ ಆಗ್ಬಿಟ್ಟಿದೆ, ಎಲ್ಲ ರೋಡಲ್ಲೆಲ್ಲ ಓಡಾಡ್ತಾವ್ರೆ. ಪಾಪ ಅವ್ರು ನಾಲ್ಕೂವರೆಗೆ ಎದ್ಬಿಟ್ಟು ಎಲ್ಲಾ ದೇವಸ್ಥಾನಕ್ಕೆಲ್ಲ ಹೋಗ್ಬೇಕಲ್ಲ. ಯಾರಪ್ಪ ಬೆಳಗ್ಗೆ ಬೆಳಗ್ಗೆ? ಅವ್ರ ಮನೇಲಿ ಒಂದ್ ಅಜ್ಜಿ ಇತ್ತು, ಅವರೇ ಇರ್ಬೋದು ಮೋಸ್ಟ್ಲಿ. ನೋಡಿ, ಈ ಕಡೆಯಿಂದ ಬಂದು ಕಿತ್ಕೋಬೇಕು. ಸುಮಾರು ಜನ ಬಂದು ಬಂದು ಕಿತ್ಕೊಂಡು ಹೋಗ್ತಾ ಇರ್ತಾರೆ. ಎಲ್ಲಪ್ಪ ಕೈಗೆ ಸಿಗ್ತಲ್ಲ. ಯಾರಂಟಿ? ಅಜ್ಜಿನ?
ಹ್ಮ್ ಪಾಪ ಅಜ್ಜಿ ಸತ್ತೋಗೋರೆ, ಅವರು ನಮ್ಮವ್ರೆ, ವಯಸ್ಸಾಗಿತ್ತು. ಅಯ್ಯೋ, ಇದ್ ಕೈಗೆ ಎಟುಕ್ತಾ ಇಲ್ವಲ್ಲಪ್ಪ, ಸ್ವಲ್ಪ ಬಗ್ಗಿದ್ರ ಆಮೇಲೆ ಬಿದ್ಗಿದ್ ಹೋಗ್ಬಿಟ್ರೆ ಯಾವ ಕೈ ಪ್ರಾಬ್ಲಮ್ಮು. ನೋಡಿ, ಒಂದಿಷ್ಟು ತಗೊಂಡೆ, ಚಿಗ್ರಲ್ಲೇ ಇತ್ತು, ಅದನ್ನೇ ಕಿತ್ಕೊಂಡಿದೀನಿ. ತುಂಬ ದಿನ ಆದ್ಮೇಲೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಅದು ಡೈಲಿ ವ್ಲಾಗಿಗೆ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ತುಂಬಾನೇ ಹೆಲ್ತ್ ಪ್ರಾಬ್ಲಮ್ಸ್ ಆಗ್ತಿದೆ. ಮೋಸ್ಟ್ಲಿ ಕಣ್ ಬಿದ್ದಿರ್ಬೋದು. ಆ್ಯಂಡ್ ಇನ್ನೊಂದೇನಂದ್ರೆ, ನಾನು ನೋಡಿದ್ರೆ ಉರ್ಕೊಳ್ಳೋರು ತುಂಬ ಜನ ಆಗ್ಬಿಟ್ಟಿದ್ದಾರೆ. ನಾನು ಏನು ಮಾಡದೇ ಇದ್ರೂ ನನ್ನ ಮೇಲೆ ಕೆಂಡ ಕಾರ್ತಾರೆ, ದ್ವೇಷ ಕಾರ್ತಾರೆ. ನಾವು ಮಾಡಿದ್ರೂ ನೀನೇನು ಮಾಡೇ ಇಲ್ಲ ಅಂತಾರೆ. ಇದ್ರ ನಡುವೆ ನನಗೊಂದಷ್ಟು ಕಮಿಟ್ಮೆಂಟ್ಸು, ಯೋಚನೆಗಳು. ಹಿಂಗಿರೋವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ಅದು ಯಾರಿಗಿಷ್ಟನೋ ಯಾರಿಗಿಷ್ಟ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ನನ್ನ ನಾನೇ ದುಡ್ಕೊಂಡು ತಿಂತಾ ಇದ್ದೀನಿ ಅನ್ನೋ ಒಂದು ಹೆಮ್ಮೆ ಇದೆ. ಇದ್ರ ನಡುವೆ ಯಾರ ಸವಾಸನೂ ಬೇಡಪ್ಪ ನನಗೆ. ನನ್ ನನ್ ಕಂಡ್ರೆ ಯಾರಿಗಾಗಲ್ವೋ, ಯಾರು ಬೇಕು ಬೇಕಾ ಅಂತ ಇಂಟೆನ್ಷನಲಿ ನನ್ನನ್ನು ಹರ್ಟ್ ಮಾಡ್ತಾರೆ, ನನ್ನ ಒಂದು ಪರಿಸ್ಥಿತಿ ಗೊತ್ತಿದ್ರೂ ಹರ್ಟ್ ಮಾಡ್ತಾರೆ, ಅವ್ರನ್ನೆಲ್ಲ ದೂರ ಇಟ್ಬಿಡೋಣ ಅಂತ ಅನ್ಸಿದೆ. ಸಾಕು, ಇಷ್ಟು ವರ್ಷಗಳ ಕಾಲ ನಾನು ನೋವು ತಿಂದಿದ್ ಸಾಕು, ಇನ್ನೂ ಬೇಡ, ನನಗೂ ಬೇಡ ನನ್ನ ಮಕ್ಳಿಗೂ ಬೇಡ ಆ ನೋವು ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡ್ಕೊಂಬಿಟ್ಟಿದ್ದೀನಿ. ಯಾರ ಸವಾಸನೂ ಬೇಡವೇ ಬೇಡ ನನಗೆ ಲೈಫಲ್ಲಿ. ನಾನಾಯ್ತು ನನ್ನ ಮಕ್ಕಳಾಯ್ತು ಅಂತ ಇದ್ಬಿಟ್ರೆ ಸಾಕಪ್ಪ ನನಗೆ. ನನ್ನನ್ನು ನಾನು ದುಡ್ಕೊಂಡು ತಿನ್ಬೇಕು ಅನ್ನೋ ಒಂದು ಛಲ ನನಗಷ್ಟೇನೆ. ಏನೋ ಹೇಳ್ಬೇಕು ಅಂತ ಅನ್ನಿಸ್ತು, ಹಾಗೆ ಹೇಳ್ದೆ. ಈ ವ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ ಆಲ್ಮೋಸ್ಟ್ ನೋಡಿ ಒನ್ ವೀಕ್ ಆಯ್ತಾ ಬಂತು. Because ಅಷ್ಟು ಬ್ಯುಸಿ ನನ್ನ ಒಂದು ಟೈಮ್ ಹಂಗಿದೆ. ಆ್ಯಂಡ್ ನನಗೆ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋಷ್ಟು ಪುರ್ಸೊತ್ತಾಗಲಿ ವ್ಯವಧಾನ ಆಗಲಿ ಯಾವುದೂ ಇಲ್ಲ. ಎಲ್ಲರೂ ಅವ್ರವ್ರ ಲೈಫಲ್ಲಿ ಬ್ಯುಸಿ ಆಗಿರ್ತಾರೆ. ನನಗೆ ನನ್ನ ಆಗಿದೆ, ಯಾರು ನನ್ನ ತಂಟೆಗೆ ಬರ್ಕೂಡ್ದು, ನಾನು ಅವ್ರ ತಂಟೆಗೆ ಹೋಗಲ್ಲ, ಇಂಟೆನ್ಷನಲಿ ನಾನು ಹೋಗಲ್ಲ, ಅದಂತೂ ಪಕ್ಕ.
ಇವಾಗ ಮಗಳಿಗೆಲ್ಲ ಸ್ಕೂಲಿಗೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ನಮ್ಮಪ್ಪ ಆ ಕಡೆ ಆ ಟಿಫನ್ ಮಾಡಿಸ್ತಾ ಇರ್ತಾರೆ. ನಾನು ಫ್ರೂಟ್ಸು ಕಂಪಲ್ಸರಿ ಹಾಕ್ಲೇಬೇಕು ಮಗಳಿಗೆ. ಅಲ್ಲ ಮಗಳಿಗೆ ಅಂತಲ್ಲ, ಎಲ್ಲಾ ಒಂದು ಮಕ್ಳಿಗೂ ಇವಾಗ ಅದು ಫ್ರೂಟ್ಸ್ ಹಾಕ್ಲೇಬೇಕು ನಾವು ಲಂಚ್ ಬಾಕ್ಸಿಗೆ. ಸೊ ಅವ್ರಿಗೊಂಥರ ಎನರ್ಜಿ ಅಲ್ವಾ, ಡ್ರೈ ಫ್ರೂಟ್ಸು, ವೆಜಿಟೇಬಲ್ಸ್, ಫ್ರೂಟ್ಸ್ ಆ ಥರ ಹಾಕಿ ಸ್ವಲ್ಪ ಸ್ನ್ಯಾಕ್ಸ್ ಟೈಮ್ ಬಂದಾಗ ಅವರು ಕೂಡ ಆ ತಿನ್ಕೊಂತಾರೆ. ಇವಾಗೆಲ್ಲ ರೆಡಿ ಆಯ್ತು ನೋಡಿ, ಇನ್ನೇನು ಹೊರಡ್ತೀನಿ. ಐದ್ ನಿಮಿಷ ಹತ್ತು ನಿಮಿಷ ಇದ್ದಂಗೆ ಮನೆ ಬಿಡ್ಬೇಕು. ಕೆಲವೊಂದ್ಸಲಿ ತುಂಬಾನೇ ಲೇಟ್ ಆಗೋಗ್ಬಿಡುತ್ತೆ, ಒಂಥರ ಕೋಪ ಬಂದ್ಬಿಡುತ್ತೆ ನನ್ಗೆ. ಹಂಗೆ ನೋಡಿ ಇವಾಗ.
ನಡಿಯಮ್ಮ, ಟೈಮ್ ಆಯ್ತು. ನೀನ್ ಎಷ್ಟ್ ಬೇಗ ಎದ್ರುನು ಒಂಬತ್ ಗಂಟೆ ಮಾಡ್ತೀಯ. ಆ ಹ್ಞೂ ನಂದು ನಡಿ.
ನಿನ್ನ
ಹ್ಮ್
ಚಿಪ್ಪು ಚಿಪ್ಪು.
ಬಾರ ಇಲ್ಲಿ. ಈಗ ಮಗ್ಳನ್ ಸ್ಕೂಲ್ ಕರ್ಕೊಂಡ್ ಹೋಗ್ತಾ ಇದೀನಿ ಇವತ್.
Happy Children's Day.
ಓ ಅಲ್ಲೆಲ್ಲಿ ಹಾ ಹೇಳು.
Happy Children's Day.
Happy children's day. ಇವತ್ ನವೆಂಬರ್ ಫೋರ್ಟೀನ್ತ್. ತುಂಬಾ ವಿಶೇಷಗಳಿದಾವೆ ಈ ಡೇ ಅಲ್ಲಿ. ನಾನು ಒನ್ ಬೈ ಒನ್ ರಿವೀಲ್ ಮಾಡ್ತಾ ಹೋಗ್ತೀನಿ. ಇವತ್ತು ಇವಾಗ ಫಸ್ಟಿಗೆ ಮಗಳು ಸ್ಕೂಲಿಗೆ ಬಿಟ್ಟು ಬಂದ್ಬಿಡ್ತೀನಿ. ಕಲರ್ ಡ್ರೆಸ್ ಹೇಳಿದ್ದಾರೆ. ಸೊ ಇವತ್ತು ಹ್ಯಾಪಿ ಚಿಲ್ಡ್ರನ್ಸ್ ಡೇ ಎಲ್ರಿಗೂನು, ನನ್ ಮಗ್ಳು ಕಡೆಯಿಂದನೂ ನನ್ ಮಗನ್ ಕಡೆಯಿಂದನು. ಇವಾಗ ಟೈಮ್ ಆಗೋಯ್ತು, ಹತ್ತು ನಿಮಿಷ ಬೇಗ ಹೋಗ್ತಾ ಇದೀವಿ ಇವತ್ತು. ಯಾವಾಗ್ಲೂ ಲೇಟಾಗಿ ಕರ್ಕೊಂಡು ಹೋಗ್ತಾ ಇದ್ದೆ, ಬೇಗ ಇದ್ವಲ್ಲ ಅದಕ್ಕೋಸ್ಕರ. ಹೋಗಿ ಬಂದು ಮಾತಾಡ್ತೀನಿ, ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಹೂ ಪರ್ಚೇಸ್ ಮಾಡ್ಬೇಕು. ಆ ನಮ್ಮ ಅಮ್ಮಂದು ಒಂಬತ್ತನೇ ತಿಂಗ್ಳದು ಪೂಜೆ ಇವತ್ತು, ಹದಿನಾಲ್ಕಲ್ವಾ, ಅದಕ್ಕೆ ಹೂ ಮತ್ತೆ ಬಾಳೆಹಣ್ಣು ತಗೊಂಬಾರಮ್ಮ ಅಂತ ಅಂದ್ರು ನಮ್ಮಪ್ಪ. ಇಲ್ಲ ಇದೆ, ನನ್ ಮಗ್ಳು ಸ್ಕೂಲ್ ಹತ್ರ ಹಂಗೆ ತಗೊಂಡ್ ಹೋಗ್ಬಿಡ್ತೀನಿ. The most toughest ಅಂದ್ರೆ ಗಾಡಿ ಗಳು ಬರ್ತಾ ಇರ್ತಾರ, ಅವಾಗ ರೋಡ್ ದಾಟೋದು ಎದುರುಗಡೆನೆ ಇದೆ. ಬೇಗ ತಗೊಂಡ್ ಹೋಗ್ಬೇಕು ಇವಾಗ, ತುಂಬಾ ಕೆಲ್ಸಗಳಿದಾವೆ. ಮಲ್ಗೆ ಹೂವ ಇಲ್ವಾ? ಎಷ್ಟಿದ್ ಮೊಳ? ಎಲ್ಲ ರೇಟ್ ಆಗ್ಬಿಟ್ಟೈತಾ? ಆ
ಮಲ್ಲಿಗೆ ಹೂವು ಸೀಸನ್ ಇಲ್ಲ ಇವಾಗ, ಬರೀ ಕಾಕ್ಟೇಲ್ ಸೀಸನ್ ಅಷ್ಟೇ.
ಹ್ಮ್ ಬಾಳೆಹಣ್ಣು
ನಲ್ವತ್ತು ಎಂಬತ್ತು, ಪಚ್ಚಬಾಳೆ ನಲ್ವತ್ತು, ಏಲಕ್ಕಿ ಎಂಬತ್ತು.
ಅದು ಏಲಕ್ಕಿ ಬಾಳೆಹಣ್ಣು ಕೊಡಿ,
ಎಷ್ಟು ಕೊಡ್ಲಪ್ಪ?
ಒಂದ್ ಅರ್ಧ ಕೆಜಿ ಕೊಡಿ. ಆಮೇಲೆ ಒಂದ್ ಹತ್ತು ರೂಪಾಯಿಗೆ ಎಲೆ ಕೊಡಿ.
ನಲ್ವತ್ತು ಎಂಬತ್ತು ಬಾಳೆ.
ರೋಸ್ ಎಷ್ಟು?
ಕಾಲು ಕೆಜಿ ಐವತ್ತು.
ಒಂದ್ ಸ್ವಲ್ಪ ಬಾಡೋದಂಗ ಆಗೈತೆ ನೋಡಿ. ಹೂ, ಬಾಳೆಹಣ್ಣು, ಎಲೆ ಎಲ್ಲ ತಗೊಂಡ್ ಹೋಗ್ತಾ ಇದೀನಿ. ಮಲ್ಗೆ ಹೂವು ಇತ್ತು, ಬಟ್ ಐವತ್ ರೂಪಾಯಿ ಹೇಳಿದ್ರು. ಆದ್ರೂ ಚೆನ್ನಾಗಿರ್ಲಿಲ್ಲ ಅದು, ಬಾಡೋದಂಗ ಆಗಿತ್ತು. ಅದಕ್ಕೆ ಬೇಡ, ಮುಂದೆಗಡೆ ನೋಡೋಣ ಅನ್ಬಿಟ್ಟು ಗಾಡಿ ನೋಡಿ ಅಲ್ಲಿ ನಿಲ್ಸಿದೀನಿ. ಇವತ್ತು ನವೆಂಬರ್ ಫೋರ್ಟೀನ್ತ್ ನನ್ನ ಗಂಡನ ಬರ್ತಡೆ. ಅವ್ರಿಲ್ದೆ ಇದು ಮೂರನೇ ವರ್ಷ ಬರ್ತಡೆ ಆಗ್ತಾ ಇರೋದು. ಇವತ್ತು ನಾನು ಏನ್ ಮಾಡ್ತೀನಿ, ಇವತ್ತಿನ ದಿನ ಏನ್ ಮಾಡ್ತೀನಿ ಅನ್ನೋದನ್ನ ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಅಪ್ಡೇಟ್ ಮಾಡ್ತೀನಿ. ಸೊ ನಾನು ಇದ್ರ ಬಗ್ಗೆ ಇವಾಗ ಏನು ಹೇಳಕ್ ಹೋಗಲ್ಲ ಈ ವ್ಲಾಗ್ ಅಲ್ಲಿ. ನಾನು ಏನಿದ್ರು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಮಾತಾಡ್ತೀನಿ. ಇವಾಗ ಮಗಳನ್ ಬಿಟ್ಟು ಬಂದಿದ್ದೀನಿ. ಅಂಡ್ ಇವಾಗ ಮನೆಗ್ ಹೋಗಿ ಒಂದು ಶೂಟ್ ಇದೆ, ಆ ಅದನ್ನ ಮುಗಿಸಿ ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಬಟ್ ನಾನು ಇವಾಗ ತುಂಬಾ ನಾನು ಹೇಳಕ್ ಹೋಗ್ಬಿಟ್ರೆ ನಾನು ಇವಾಗ ನಾನು ತುಂಬಾ ಎಮೋಷನಲ್ ಆಗಿ ಹೋಗ್ತೀನಿ, ಅದಕ್ಕೋಸ್ಕರ. But I have planned something, ಅದನ್ನ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಅಲ್ಲೇ ಖಂಡಿತ ಅಪ್ಡೇಟ್ ಸಿಗುತ್ತೆ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಆಗೋದ್ರಲ್ಲಿ ಡಿಲೇ ಆಗ್ತಿದೆ, ಬಟ್ ಡೈಲಿ ಅಪ್ಡೇಟ್ ಮಾಡೋದಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಇವಾಗ ಮನೆಗ್ ಹೋಗೋಣ. ಇವಾಗ ಹೊಟ್ಟೆ ಬೇರೆ ಹಸಿತಿದೆ ನನಗ್ ತುಂಬಾ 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 ಕೆಲ್ಸಗಳಿದಾವೆ ಇವತ್ತು ಮಾತ್ರ. ಒಂದು ಇಂಪಾರ್ಟೆಂಟ್ ಆಗಿರೋ ಶೂಟ್ ಇದೆ ಇವತ್ತು. ಖಂಡಿತ ಇವತ್ತು ಈ ವಿಡಿಯೋ ಯಾವಾಗ ಬರುತ್ತೆ ಗೊತ್ತಿಲ್ಲ, ಬಟ್ ಇವತ್ತು ವಿಡಿಯೋ ಶೂಟ್ ಮಾಡ್ಬೇಕು ನಾನು ಒಂದು, ಅದ್ ನಿಮ್ಗೆ ಇವತ್ತೇ ಅಪ್ಡೇಟ್ ಸಿಗುತ್ತೆ. ಸೊ ಹೋಗೋಣ ಬನ್ನಿ ಇವಾಗ ಮನೆಗೆ. ಮಗ ಕೂಡ ಎದ್ದಿದ್ ಎದ್ದಿದ್ದ ಅವನ್ಗೂ ಕೂಡ ಎಲ್ಲ ಟಿಫನ್ ಮಾಡಿಸ್ತಾ ಇದ್ರು ನಮ್ಮಪ್ಪ. ನನ್ಗೆ ವಿಪರೀತ ಕೆಮ್ಮಾಗ್ ಹೋಗ್ಬಿಟ್ಟಿದೆ ತುಂಬಾ, ಒಂಥರ ಒಂದು ಒಂದೂವರೆ ತಿಂಗಳಿಂದ ಆಗ್ತಾನೆ ಇಲ್ಲ ನನ್ಗೆ. ಅದೇನೋ ಈ ಸಲಿನ ನನ್ಗೆ ಇಷ್ಟು ಹೆಲ್ತ್ ಅಪ್ಸೆಟ್ ಆಗಿರೋದು. ಸೊ ಹಾಸ್ಪಿಟಲ್ಗೂ ಕೂಡ ಹೋಗ್ಬೇಕು. ಎಲ್ಲಾನು ಪ್ರತಿಯೊಂದನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಹಂಗ್ ಹಂಗೆ ಇನ್ನೂ ಒಂದು ವಿಶೇಷ ಇದೆ ಇವಾಗ ಇವತ್ತು, ಅದನ್ನು ಕೂಡ ಹೇಳ್ತೀನಿ. ತಮ್ನೇಲಲ್ಲಿ ನೋಡಿದೀರಾ, ಬಟ್ ಹೇಳ್ತೀನಿ ನಾನೇ. ಓಕೆನಾ? ಬನ್ನಿ ಇವಾಗ ಮನೆಗೆ ಹೋಗೋಣ. ಮನೆಗ್ ಬಂದೆ, ನನ್ ಮಗ ಕಾಯ್ತವನೆ. ಅವನ್ಗೆ ಡೈಲಿ ಒಂದೊಂದ್ ರೌಂಡ್ ಓಡಿಸ್ಬೇಕು ಗಾಡೀಲಿ. ಬೇಡ ಗುಂಡ ಇವತ್ತು ಹಾಕು ಗೇಟು ನೀಟಾಗಿ ಹಾಕಲೇ, ಆಮೇಲೆ ಹೋಗ ನಡಿ. ಆ
ಇವಾಗ ತಿಂಡಿ ತಿಂತಾ ಇದ್ದೆ, ಹಾಗೇನೆ ಸ್ಟೇಟಸ್ಗಳು ನೋಡ್ತಾ ಇದ್ದೆ. ನನ್ನ ಹಸ್ಬೆಂಡ್ದು ಬರ್ತಡೇ ಅಲ್ವಾ, ಸೊ ಎಲ್ಲರೂ ಸ್ಟೇಟಸ್ ಹಾಕಿದ್ದಾರೆ, ಫ್ರೆಂಡ್ಸ್ಗಳು, ಅವ್ರ ಅಣ್ಣ ತಮ್ಮ ಎಲ್ಲ ಹಾಕಿದ್ದಾರೆ. ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಏನು ಅನಿಸ್ತು ಅಂತಂದರೆ ಸ್ವಲ್ಪ ಜಾಸ್ತಿ ಎಮೋಷ್ನಲ್ ಆಗ್ಬಿಟ್ಟೆ ನಾನು. ಏನು ಗೊತ್ತಾ, ಏನಕ್ಕೆ ನನ್ನ ಗಂಡನ್ನೇ ಕರ್ಕೊಬಿಟ್ನಪ್ಪ ದೇವರು, ಎಂತೆಂಥ ನನ್ನ ಮಕ್ಕಳೆಲ್ಲ ಭೂಮಿ ಮೇಲವ್ರೆ ಯಾಕೆ ಅಂತ ಅಂದ್ಬಿಟ್ಟು ನನಗೆ ಒಂಥರ ತಲೆ ಕೆಟ್ಟಂಗೆ ಆಗ್ಬಿಡ್ತು ಒಂದು ಸೆಕೆಂಡು.
ದೇವ್ರಿಗಂತವ್ರೆಲ್ಲ ಕಾಣಿಸೋದೇ ಅಲ್ವಾ? ಬರೀ ನಮ್ಮ ಅಮ್ಮನಂತವ್ರು ನನ್ನ ಗಂಡನಂತವರೇ ಕಾಣಿಸ್ತಾರ? ಎಷ್ಟು ಜನ ಸ್ಟೇಟಸ್ಗಳು ಹಾಕೊಂಡಿದ್ದಾರೆ ಅಂತಂದರೆ ಯಾರೂ ಮರ್ತಿಲ್ಲ ಅವ್ರನ್ನ. ಯಾರಂದರೆ ಯಾರೂ ಮರ್ತಿಲ್ಲ ನನ್ನ ಗಂಡನ. ಮ ಮರೆಯೋಕ್ಕೂ ಆಗಲ್ಲ ಆ ವ್ಯಕ್ತಿನ, ಅಂಥ ವ್ಯಕ್ತಿಯವರು. ಅದಕ್ಕೆ ನನಗೆ ಇವತ್ತಿಗೂ ಹೆಮ್ಮೆ, ನಾನು ಅವ್ರನ್ನ ಮದುವೆ ಆಗಿರೋದು ನನಗೆ ಇವತ್ತಿಗೂ ಹೆಮ್ಮೆ ಇದೆ ನಿಜಕ್ಕೂ. ನನಗೆ ನನ್ನ ಮಕ್ಳಿಗೂ ಹೇಳಿಲ್ಲ ನಾನು ಇವತ್ತು ಆ್ಯಕ್ಚುಲಿ, ಇವತ್ತು ಪಪ್ಪ ಬರ್ತಡೆ ಅಂತ ಅಂದ್ಬಿಟ್ಟು. ಅವ್ರು ಹೆಂಗೆ ತಗೊತಾರೆ ಅಂತ ಗೊತ್ತಿಲ್ಲ. ನನ್ನ ಮಗಳು ಎಸ್ಪೆಷಲಿ ಅವಳು ಯಾವ ರೀತಿ ಥಿಂಕ್ ಮಾಡ್ತಾಳೆ ಅಂತ ನಂಗೆ ಭಯ ಆಗುತ್ತೆ. ಅದಕ್ಕೆ ಅವಳಿಗೆ ಇನ್ನೂ ಹೇಳಿಲ್ಲ. ಆಮೇಲೆ ಸಮಾಧಾನವಾಗಿ ಹೇಳ್ತೀನಿ ಅವಳಿಗೆ.
ನೋಡಿ, ನಮ್ಮ ಅಮ್ಮಂಗೂ ಸಿಂಪಲ್ ಆಗಿ ಪೂಜೆ ಮಾಡಿದೀನಿ. ಹಣ್ಣು ಹೂವು ಎಲ್ಲ ಇಟ್ಟು ಸ್ವಲ್ಪ ನೈವೇದ್ಯಕ್ಕೆ ಏನಾದ್ರೂ ಇಡ್ಬೇಕು, ಆಮೇಲೆ ಇಡ್ತೀನಿ. ನಾವ್ ತಿನ್ನೋ ಅಂಥದ್ದೇ ಏನಾದ್ರೂ ಇಡ್ಬೋದು.
ಏನ್ರ ಮಾಡ್ತಾ ಇದ್ದೀರಾ?
ನೋಡು,
ಹಾ, ಡೈನೋಸರಸ್ಸು ಸ್ಕೂಲಲ್ಲಿ ಕೊಟ್ಟವ್ರೆ ಇವತ್ತು, ಹಿಡ್ಕೊಂಡು ಈ ತರ ಮಾಡ್ತಾ ಕೂತಿದ್ದೀರಾ.
ದೇವಸ್ಥಾನ.
ಏನಪ್ಪಾ ಅದು? ಕ್ಲೇನಾ? ಚಿಲ್ಡ್ರನ್ಸ್ ಡೇಗೆ ಅಂತ ಕೊಟ್ಟವ್ರ ಕ್ಲೇ? ಕೊಡು ಚಿನ್ನಿ ಅವನ್ಗೋ. ಎಲ್ಲ ಏನೇನ್ ಕೊಟ್ಟವ್ರೆ? ಹಾ, ಮಣೆ ಒಸಿಯದ್ ಬೇರೆ ಕೊಟ್ಬಿಟ್ಟವ್ರಾ? ಓ ಸರಿ ಸರಿ. ನಿಂಗ್ ಕೊಡ್ತಾ ಇಲ್ವಾ ಅವಳು? ಕೊಡ್ಚಿನ್ನಿ ತಮ್ಮಂಗುನು. ತಿನ್ನೋ ಬೇಗ ಬೇಗ, ಟೈಮ್ ಆಯ್ತು ನೋಡಿ. ಟೈಮು ನಾಲ್ಕು ಗಂಟೆ ಆಯ್ತಾ? ಹಾಕ್ಸ್ಕೊಳ.
ಅರ್ಥ
ಅರ್ಥನೇ ಆಯ್ತಾ ಇಲ್ವಂತವಳು.
ಅರ್ಥ.
ಕೆಲಸ ಕಾರ್ಯ ಎಲ್ಲ ಮುಗಿಸ್ಬಿಟ್ಟು ಹೋಗೋ ಅಷ್ಟ್ರಲ್ಲಿ ಇಷ್ಟೊತ್ತಾಯ್ತು. ತಾತ ಹ್ಮ್.
ಆಕ್ಚುಲಿ ಹೊರಡ್ಬೇಕಾದ್ರೆ ನಾನು ಹೇಳಿಲ್ಲ, ಸ್ವಲ್ಪ ಕೆಲ್ಸ ಇತ್ತು ಹಂಗೇನೆ ನಾಲ್ಕು ಜನನು ಆಚೆ ಬಂದ್ವಿ. ಏನಕ್ಕೋ ಬಂದ್ವಿ, ಏನೋ ಆಯ್ತು ಅನ್ನೋ ತರ ನೋಡಿ.
ಗೈಸ್, ಮಲ್ಲೇಶ್ವರಂ ಸಿಕ್ಕಾಪಟ್ಟೆ ಚೇಂಜ್ ಆಗ್ಬಿಟ್ಟಿದೆ.
ಯಾರಿಗಾದ್ರೂ ಚೆಸ್ ಆಡೋದ್ರಲ್ಲಿ ಇಂಟ್ರೆಸ್ಟ್ ಇದ್ರೆ ಇಲ್ಲಿ ಕೂತಿದ್ವಲ್ಲ, ಇದು ಇಂಟರ್ನ್ಯಾಷನಲ್ ಚೆಸ್ ಮಾಸ್ಟರ್ ಅವ್ರ ಮನೆ ಅಂತೆ. ಕ್ಲಾಸಸ್ ಎಲ್ಲ ಕಂಡಕ್ಟ್ ಮಾಡ್ತಾ ಇರ್ತಾರಂತೆ ನೋಡಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಚೆಸ್ ಒಂದ್ ಸೇರ್ಕೊಬಹುದು. ಇಲ್ಲಿ ನಂಬರ್ ಕೊಟ್ಟವ್ರು ನೋಡಿ, ಶಿವಾನಂದ್ ಬಿ ಎಸ್ ಅಂತ. ಫ್ರೀ ಪ್ರಮೋಷನ್ ಮಾಡ್ತಾ ಇದೀನಿ ನಾನೇನೆ.
ಈ ಮಲ್ಲೇಶ್ವರಮಲ್ಲಿ ವೀಣಾ ಸ್ಟೋರ್ಸ್ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಫೇಮಸ್ಸು. ಬೆಂಗಳೂರಲ್ಲಿ ಯಾರ್ಯಾರು ಇದ್ದೀರಾ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ನಾನು ಇಲ್ಲೇ ಇದ್ದೀನಿ, ನನಗೆ ಗೊತ್ತೇ ಇಲ್ಲ ಇದು ಇಲ್ಲೇ ಇದೆ ಅಂತ. ಫುಡ್ ಅಂತೂ ತಗೊಂಡ್ವಿ, ಟೇಸ್ಟ್ ಅಂತೂ ಆಸಮ್ ಆಗಿತ್ತು. ನೋಡ್ತಾ ಇರ್ಬೋದು ನೀವು ಏನೇನೆಲ್ಲ ವೆರೈಟೀಸ್ ಇದೆ ಅಂತ ಹೇಳಿ. ಬಟ್ ಎಷ್ಟಾಯ್ತು bill? One thirty five rupees ಏನೋ ಆಯ್ತು. ಇಡ್ಲಿ, ವಡೆ ಮತ್ತೆ ಶಾವ್ಗೆ ಬಾತ್ ಏನೋ ತಗೊಂಡಿದ್ದೆ. ನನ್ನ ಫೇವ್ರೆಟ್ ಶಾವ್ಗೆ ಬಾತ್ ಆ್ಯಕ್ಚುಲಿ. ನಾನು ಯಾರು ಮಾಡೋದು ತಿನ್ನಲ್ಲ. ನಮ್ಮ ಅತ್ತೆ ಮೀನ್ಸ್ ನನ್ನ ಗಂಡನ ಅಮ್ಮ ಶಾವ್ಗೆ ಬಾತ್ ಮಾಡಿದ್ರೆ ಮಾತ್ರನೇ ನಾನು ತಿನ್ನೋ ಅಂಥದ್ದು. ಬೇರೆ ಇನ್ಯಾರು ಮಾಡಿದ್ರು ನಂಗೆ ಅದು ಇಷ್ಟ ಆಗಲ್ಲ. ನೋಡಿ ಯಾವ ಶೇಪಲ್ಲಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ ಅಲ್ಲ. ಇಲ್ಲಿ ಅವೈಲಬಲ್ಲು ಸಾಂಬಾರ್ ಸಿಗಲ್ಲಂತೆ, ಬರೀ ಚಟ್ನಿ. ಚಟ್ನಿನೂ ಅಷ್ಟೇ ಟೇಸ್ಟು ಸಕ್ಕತ್ತಾಗಿತ್ತು. ನನ್ನ ಮಕ್ಕಳಂತೂ ಎಲ್ಲೋ ಹೋಗ್ಬೇಕಿತ್ತು ನಾವು, ಬಟ್ ಸಂಜೆ ಆಗಿತ್ತು. ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ಆ ಥರ ತಿನ್ನಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ಅವರಿಬ್ರಿಗೂ ಎಲ್ಲ ತಿನ್ನಿಸ್ತಾ ಇದ್ವಿ.
ಇದು ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಶಾವ್ಗೆ ಬಾತ್ ಇದು. ನನಗಿಷ್ಟ ಆಕ್ಚುಲಿ. ನಮ್ಮ ಅತ್ತೆ ಚೆನ್ನಾಗ್ ಮಾಡ್ತಾರೆ.
ಎಲ್ಲ ತಿಂಡಿ ಮುಗಿಸ್ಕೊಂಡು ನಾವು ಹೊರಟ್ವಿ. ಇನ್ನೂ ಸ್ವಲ್ಪ ಕೆಲಸ ಇತ್ತು ನಮಗೆ, ಹಾಗಾಗಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು. Thank you so much everyone for watching.
ನಡೀರಿ, ಇಲ್ಲೇ ಬರುತ್ತಾ ಬಸ್ಸು?